ಕಳಪೆ ಬಿತ್ತನೆ ಬೀಜಕ್ಕೆ ರೈತರು ಕಂಗಾಲಾಗಿ ಹೋಗಿದ್ದಾರೆ. ಚಿತ್ರದುರ್ಗದ ಪಲ್ಲವಗೆರೆ ರೈತರು ಅತಂತ್ರ ಸ್ಥಿತಿಯಲ್ಲಿದ್ದಾರೆ. ಈರುಳ್ಳಿ ಬೀಜ ಬಿತ್ತನೆಯಿಂದ ಸಂಕಷ್ಟ ಎದುರಿಸ್ತಾ ಇದ್ದಾರೆ ರೈತರು. ಇಪ್ಪತ್ತು ದಿನ ಕಳೆದರೂ ಸಹ ಮೊಳಕೆ ಬಂದಿಲ್ಲ ಇನ್ನೂ ಸಹ ಈರುಳ್ಳಿ. AWR ನಾನೂರ ಒಂದು ಬೀಜ ಬಿತ್ತನೆ ಮಾಡಿ ಸಂಕಷ್ಟಕ್ಕೀಡಾಗಿದ್ದಾರೆ ರೈತರು. ಖಾಸಗಿ ಅಂಗಡಿಯಲ್ಲಿ ಖರೀದಿ ಮಾಡಲಾಗಿತ್ತು ಈರುಳ್ಳಿ ಬೀಜವನ್ನ. ಕಳಪೆ ಬೀಜ ಬಿತ್ತನೆ ಮಾಡಿ ಈಗ ಸಂಕಷ್ಟಕ್ಕೆ ಸಿಲುಕಿದ್ದಾರೆ ರೈತರು. ವಿಷ ಕುಡಿಯುವ ಪರಿಸ್ಥಿತಿ ಬಂದಿದೆ ಅಂತ ರೈತರು ಹೇಳ್ತಾ ಇದ್ದಾರೆ. Asianet Suvarna News ಜೊತೆಯಲ್ಲಿ ಅನ್ನದಾತರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಕಳಪೆ ಬಿತ್ತನೆ ಬೀಜ ಮಾಡಿರೋದ್ರಿಂದಾಗಿ ಬೀಜಗಳು ಮೊಳಕೆ ಒಡೆದಿಲ್ಲ, ಹೀಗಾಗಿ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಕೇವಲ ಒಂಬತ್ತು ದಿನಕ್ಕೆ ಈರುಳ್ಳಿ ಮೊಳಕೆ ಒಡೆಯುತ್ತೆ, ಆದ್ರೆ ಇಪ್ಪತ್ತು ದಿನ ಕಳೆದ್ರೂ ಸಹ ಮೊಳಕೆ ಬಂದಿಲ್ಲ ಇನ್ನೂ ಸಹ ಈರುಳ್ಳಿ. ಹೀಗಾಗಿ ರೈತರು ನಮ್ಮ ಸ್ಥಿತಿ ಏನು ಅಂತ ಕಣ್ಣೀರಾಗ್ತಾ ಇದ್ದಾರೆ. ಮತ್ತೊಂದು ಕಡೆ ಖಾಸಗಿ ಅಂಗಡಿಯ ವಿರುದ್ಧ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಬೀಜಗಳನ್ನ ಮಾರಾಟ ಮಾಡುವಂತಹ ಸಂದರ್ಭದಲ್ಲಿ ಹೆಚ್ಚು ಇಳುವರಿ ಬರುತ್ತೆ ಅಂತ ರೈತರಿಗೆ ನಂಬಿಸಿಕೊಟ್ಟಿರ್ತಾರೆ. ಆದ್ರೆ ಈಗ ರೈತರು ಅವರನ್ನೇ ನಂಬಿ ಮೋಸ ಹೋಗಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.